ಗಣೇಶ ಸುಬ್ರಹ್ಮಣ್ಯನ ಅಡುಗೆ. ದೇವಿ ಪಾರ್ವತಿ ಒಂದಿನ ಕೈಲಾಸದಲ್ಲಿ ಅನ್ನದಾನ ಕಾರ್ಯಕ್ರಮ ಮಾಡ್ಬೇಕು ಅಂತ ಅಂದ್ಕೊಂಡ್ರು. ಭೂಲೋಕದಲ್ಲಿರುವ ಶ್ರೇಷ್ಠ ಋಷಿಗಳನ್ನ ಕೈಲಾಸಕ್ಕೆ ಬರಕೇಳಿ ಅವರೆಲ್ಲರಿಗೂ ಕೂಡ ಹೊಟ್ಟೆ ತುಂಬ ಊಟ ಹಾಕ್ಬೇಕು ಅಂತ ಅವರು ನಿರ್ಧಾರ ಮಾಡಿ ಆ ವಿಷಯವನ್ನು ಹೇಳೋದಕ್ಕೋಸ್ಕರ ಶಿವಯ್ಯನ ಹತ್ತಿರ ಬಂದು ಹೇಳಿದ್ರು.
ಏನು ಪಾರ್ವತಿ ಅದು?
ನಾನು ಕೈಲಾಸದಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಬೇಕು ಅಂತ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಭೂಲೋಕದಲ್ಲಿ ಪ್ರತಿದಿನ ಯಜ್ಞ ಯಾಗ ಮಾಡುವಂತಹ ಮುನಿಗಳನ್ನು ಹಾಗೇನೆ ಋಷಿಯನ್ನು ಆಹ್ವಾನಿಸಿದ್ದೀನಿ.
ತುಂಬ ಒಳ್ಳೆ ಕೆಲಸ ಮಾಡಿದೆ ಪಾರ್ವತಿ. ಅಂದ ಹಾಗೆ ಈ ಕಾರ್ಯಕ್ರಮವನ್ನು ಯಾವಾಗ ಮಾಡ್ತೀಯ?
ನಾಳೆನೇ ಈ ಕಾರ್ಯಕ್ರಮವನ್ನು ಮಾಡ್ತೀನಿ ಸ್ವಾಮಿ. ಭೂಲೋಕದಲ್ಲಿರುವ ಋಷಿ ಮುನಿಗಳನ್ನು ಇವತ್ತೇ ನಾನು ಆಹ್ವಾನಿಸುತ್ತೇನೆ.
ಹಾಗಂತ ಹೇಳಿ ದೇವಿ ಪಾರ್ವತಿ ನಂದಿಯ ಹತ್ತಿರ ಹೋಗಿ ಈ ರೀತಿ ಹೇಳಿದ್ರು.
ಭೂಲೋಕದಲ್ಲಿ ಪ್ರತಿದಿನ ಯಜ್ಞ ಯಾಗಗಳನ್ನು ಮಾಡುವಂತಹ ಋಷಿ ಮುನಿಗಳನ್ನು ಇವತ್ತೇ ಆಹ್ವಾನಿಸು. ಅವರಿಗೆ ನಾನು ಅನ್ನದಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀನಿ.
ಸರಿ ತಾಯಿ, ನಾನು ಇವಾಗಲೇ ಭೂಲೋಕಕ್ಕೆ ಹೋಗಿ ಈ ವಿಷಯವನ್ನು ತಿಳಿಸ್ತೀನಿ.
ಹಾಗೆ ನಂದಿ ಭೂಲೋಕಕ್ಕೆ ಹೋದ್ರು. ಭೂಲೋಕದಲ್ಲಿರುವ ಋಷಿಗಳು ಮುನಿಗಳು ಎಲ್ಲರನ್ನೂ ಕೂಡ ವಿಷಯ ಹೇಳಿ ಕೈಲಾಸಕ್ಕೆ ಬರಕ್ಕೆ ಹೇಳಿದ. ಇನ್ನೊಂದ್ ಕಡೆ ದೇವಿ ಪಾರ್ವತಿ ಆಹಾರ ಮಾಡಕ್ಕೆ ಶುರು ಮಾಡಿದ್ರು.
ಮೊದಲು ನಾನು ಎಲ್ಲರಿಗೋಸ್ಕರ ಲಡ್ಡನ್ನು ತಯಾರಿಸುತ್ತೇನೆ. ಆ ನಂತರ ಎಲ್ಲರಿಗೂ ರವೆ ಉಂಡೆಯನ್ನು ತಯಾರಿಸ್ತೀನಿ.
ಹಾಗೆ ದೇವಿ ಪಾರ್ವತಿ ಅಡಿಗೆ ಮನೆಯಲ್ಲಿ ಕೂತ್ಕೊಂಡು ಅಡಿಗೆ ಕೆಲಸ ಮಾಡ್ತಾ ಇದ್ರು. ಆವಾಗ್ಲೇ ಅಲ್ಲಿಗೆ ಗಣೇಶ ಸುಬ್ರಹ್ಮಣ್ಯ ಇಬ್ರೂನು ಬಂದ್ರು.
ಅಮ್ಮ, ಅಡಿಗೆ ಮನೇಲಿ ಕೂತ್ಕೊಂಡು ಏನು ಮಾಡ್ತಿದ್ಯಾ?
ನಾನು ಲಡ್ಡುಗಳನ್ನು ಮಾಡ್ತಾ ಇದ್ದೀನಿ ಮಕ್ಕಳೇ. ಹೌದು, ಯಾವತ್ತೂ ಇಲ್ಲದೆ ಇವತ್ತು ನೀವು ನೇರವಾಗಿ ಅಡುಗೆ ಮನೆಗೆ ಬಂದಿದ್ದೀರಾ? ನಿಮಗೆ ಹಸಿವಾಗ್ತಿದೆಯಾ?
ಇಲ್ಲಮ್ಮ, ನಮಗಿವಾಗ ಹಸಿವಿಲ್ಲ. ನಾವು ನಿಮ್ಮ ಜೊತೆ ಒಂದು ಮುಖ್ಯವಾದ ವಿಷಯವನ್ನು ಮಾತಾಡಬೇಕು ಅಂತ ಬಂದೋ. ಭೂಲೋಕದಲ್ಲಿರುವ ಜಲಪಾತಕ್ಕೆ ಹೋಗೋಣ ಅಂತ ಇದ್ದೀವಿ. ನಾನು ಅಣ್ಣ ಇಬ್ಬರು ಸೇರಿ ಭೂಲೋಕಕ್ಕೆ ಹೋಗ್ತೀವಿ.
ಹ್ಮ್ ಸರಿ, ಜಾಗೃತಿಯಾಗಿ ಹೋಗಿ ಬನ್ನಿ.
ಹಾಗೆ ದೇವಿ ಪಾರ್ವತಿ ಹೇಳಿದ್ರಿಂದ ಗಣೇಶ ಸುಬ್ರಹ್ಮಣ್ಯ ಇಬ್ರು ಭೂಲೋಕಕ್ಕೆ ಹೋದ್ರು. ಭೂಲೋಕದಲ್ಲಿರುವ ಜಲಪಾತದ ಹತ್ತಿರ ನಿಂತ್ಕೊಂಡು ಅವರಿಬ್ರು ಸೇರಿ ಆಟಾಡ್ತಾ ಇದ್ರು. ಹೀಗಿರುವಾಗ ಈ ಕಡೆ ಕೈಲಾಸಕ್ಕೆ ಬರುವ ಋಷಿಗಳಿಗೋಸ್ಕರ ಕಷ್ಟಪಟ್ಟು ಎಲ್ಲ ಅಡುಗೆನೂ ಮಾಡ್ತಾ ಇದ್ರು ದೇವಿ ಪಾರ್ವತಿ. ಮರುದಿನ ಋಷಿಗಳಿಗೋಸ್ಕರ ಕಾಯ್ತಾ ಇದ್ರು ದೇವಿ ಪಾರ್ವತಿ. ಸರಿಯಾಗಿ ಅದೇ ಸಮಯಕ್ಕೆ ನಂದಿ ಸುಮಾರು ಋಷಿಗಳನ್ನ ಕರ್ಕೊಂಡು ಕೈಲಾಸಕ್ಕೆ ಬಂದ.
ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಋಷಿ ಮುನಿಗಳೇ. ನೀವು ಎಷ್ಟೋ ಸಲ ನನ್ನನ್ನು ಹಾಗೂ ಸ್ವಾಮಿಯ ದರ್ಶನವನ್ನು ಮಾಡಲು ಕೈಲಾಸಕ್ಕೆ ಬಂದಿದ್ದೀರಾ. ಆದ್ರೆ ನಾನು ಯಾವಾಗಲೂ ಕೂಡ ನಿಮಗೆ ಅಡುಗೆಯನ್ನು ಮಾಡಿಕೊಡ್ಲಿಲ್ಲ. ಅದಕ್ಕೇನೆ ನಾನಿವತ್ತು ಈ ತೀರ್ಮಾನ ಮಾಡಿದ್ದೀನಿ. ಅದರಿಂದ ನಿಮಗೋಸ್ಕರ ವಿಧ ವಿಧವಾದ ಅಡುಗೆಯನ್ನು ಮಾಡಿದ್ದೀನಿ. ಈ ದಿನ ನಾನೇ ನನ್ನ ಕೈಯಾರೆ ಸ್ವತಃ ನಿಮಗೆ ಬಡಿಸುತ್ತೇನೆ.
ಹಾಗಂತ ದೇವಿ ಪಾರ್ವತಿ ಋಷಿಗಳ ಹತ್ತಿರ ಹೇಳಿದ್ರು. ಆವಾಗ ಆ ಋಷಿಗಳು ಊಟ ಮಾಡೋದಕ್ಕಿಂತ ಮುಂಚೆ ಸ್ನಾನ ಮಾಡೋದು ನಮ್ಮ ಅಭ್ಯಾಸ ಅಂತ ಹೇಳಿದ್ರು. ಆದ್ರಿಂದ ಅವರು ಸ್ನಾನ ಮಾಡೋದಕ್ಕೋಸ್ಕರ ಅಲ್ಲಿರುವ ಕೊಳದ ಹತ್ತಿರ ಹೋದ್ರು. ಸರಿಯಾಗಿ ಆ ಸಮಯಕ್ಕೆ ಮಹಾಶಿವ ದೇವಿ ಪಾರ್ವತಿ ಹತ್ತಿರ ಈ ರೀತಿ ಹೇಳಿದ್ರು.
ಭೂಲೋಕದಲ್ಲಿರುವ ನಮ್ಮ ಭಕ್ತರು ಕಷ್ಟದಲ್ಲಿದ್ದಾರೆ, ಅವರಿಗೆ ತೊಂದರೆ ಆಗ್ತಿದೆ. ತಕ್ಷಣ ನಾವು ಭೂಲೋಕಕ್ಕೆ ಹೋಗಬೇಕು.
ಅಯ್ಯೋ, ಹಾಗೇನಾ? ಇವಾಗ ಅಷ್ಟೇ ಕೈಲಾಸಕ್ಕೆ ಬಂದಿರುವ ಋಷಿ ಮುನಿಗಳನ್ನು ಸ್ವಾಗತ ಮಾಡಿದೆ. ಅಷ್ಟು ಬೇಗ ಭೂಲೋಕದಲ್ಲಿರುವ ಭಕ್ತರಿಗೆ ತೊಂದರೆಯಾಗಿದೆಯಾ? ಇಲ್ಲಿ ನೋಡು ನಂದಿ, ಇಲ್ಲಿ ಬಾ.
ತಾಯಿ, ಆಜ್ಞೆ ಮಾಡಿ, ನಾನಿವಾಗ ಏನು ಮಾಡಬೇಕು?
ನಾನು ಸ್ವಾಮಿಯವರು ತುಂಬಾ ಮುಖ್ಯವಾದ ಕೆಲಸದ ಮೇಲೆ ಕೈಲಾಸಕ್ಕೆ ಹೋಗ್ತಾ ಇದ್ದೀವಿ. ನೀವು ನಾನು ಕೈಗೊಂಡಿರುವ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಋಷಿ ಮುನಿಗಳು ಸ್ನಾನ ಮಾಡಲು ತೆರಳಿದ್ದಾರೆ. ಅವರು ಬರುವಾಗ ನೀವು ಅವರೆಲ್ಲರಿಗೂ ಬಡಿಸಬೇಕು.
ಹಾಗೆ ದೇವಿ ಪಾರ್ವತಿ ಹೇಳಿದಕ್ಕೆ ನಂದಿ ಸರಿ ಅಂತ ಒಪ್ಕೊಂಡ್ರು. ಆಮೇಲೆ ಶಿವಯ್ಯ ದೇವಿ ಪಾರ್ವತಿ ಭೂಲೋಕದಲ್ಲಿರುವ ಭಕ್ತರನ್ನು ಕಾಪಾಡೋದಕ್ಕೋಸ್ಕರ ಭೂಲೋಕಕ್ಕೆ ಹೋದ್ರು. ಹೀಗಿರುವಾಗ ಈ ಕಡೆ ಜಲಪಾತದ ಹತ್ತಿರ ಆಟಾಡ್ತಾ ಇದ್ದ ಗಣೇಶ ಹಾಗೂ ಸುಬ್ರಹ್ಮಣ್ಯ ಇಬ್ರು ಸುಸ್ತಾಗಿ ಕೈಲಾಸಕ್ಕೆ ಹೋದ್ರು.
ಇವತ್ತು ನಾವು ತುಂಬ ಹೊತ್ತು ಆಟ ಆಡ್ದೋ ಅಲ್ಲ ಸುಬ್ರಹ್ಮಣ್ಯ? ಹೌದಾ, ಇವತ್ತು ನಾವು ತುಂಬ ಹೊತ್ತು ಆಟ ಆಡಿದ್ದೀವಿ, ಅದಕ್ಕೇನೆ ಇವತ್ತು ತುಂಬ ಹಸಿವಾಗ್ತಿದೆ. ಬನ್ನಿ, ಅಮ್ಮ ಅಡಿಗೆ ಮನೇಲಿದ್ದಾರಂತ ನೋಡೋಣ.
ಹಾಗೆ ಗಣೇಶ ಕಾರ್ತಿಕೇಯ ಇಬ್ರು ಅಡಿಗೆ ಮನೆಯೊಳಗಡೆ ಹೋಗಿ ನೋಡಿದ್ರು. ಆದ್ರೆ ಅಡಿಗೆ ಮನೆಯಲ್ಲಿ ದೇವಿ ಪಾರ್ವತಿ ಇಲ್ಲ.
ಅಮ್ಮ ಅಡಿಗೆ ಮನೆಯಲ್ಲಿ ಇಲ್ಲ ಸುಬ್ರಹ್ಮಣ್ಯ. ಅಮ್ಮ ಅಡಿಗೆ ಮನೆಯಲ್ಲಿ ಮಾತ್ರ ಅಲ್ಲ, ಅಮ್ಮ ಕೈಲಾಸದಲ್ಲೇ ಇಲ್ಲ ಅನ್ಸುತ್ತೆ. ಅಮ್ಮ ಇದ್ದಿದ್ರೆ ಇವಾಗ ನಮ್ಮನ್ನ ನೋಡಿ ಬರ್ತಿದ್ರು. ಅಮ್ಮ ಇಲ್ಲದಿರುವಾಗನೇ ನಮಗೆ ತುಂಬ ಹಸಿವಾಗ್ತಿದೆ. ಅರೆ, ಇಲ್ಲಿ ತುಂಬ ಸಿಹಿ ತಿಂಡಿಗಳಿದಣ್ಣ, ನಮಗೋಸ್ಕರನೇ ಅಮ್ಮ ಮಾಡಿರ್ಬೇಕು. ಬನ್ನಿ, ಇದನ್ನು ತಿಂದು ನಮ್ಮ ಹಸಿವನ್ನು ತೀರಿಸೋಣ.
ಹಾಗೆ ಗಣೇಶ ಸುಬ್ರಹ್ಮಣ್ಯ ಇಬ್ರು ಸೇರಿ ದೇವಿ ಪಾರ್ವತಿ ಮಾಡಿಟ್ಟಿದ್ದ ಎಲ್ಲ ಆಹಾರಗಳನ್ನ ತಿಂತಾ ಇದ್ರು. ಆ ಆಹಾರಗಳ ರುಚಿ ಅವರಿಬ್ರಿಗೂ ಕೂಡ ತುಂಬಾನೇ ಚೆನ್ನಾಗಿತ್ತು.
ಅಮ್ಮ ಮಾಡಿದ ಈ ರವೆ ಉಂಡೆ ತುಂಬ ಚೆನ್ನಾಗಿದೆ. ಈ ಸಲ ಅಮ್ಮ ತುಂಬ ಬಗೆಯ ಸಿಹಿ ತಿಂಡಿಗಳನ್ನು ಮಾಡಿದ್ದಾರೆ. ಹೌದಣ್ಣ. ಅರೆ, ಇಲ್ಲಿ ಕೇವಲ ಸಿಹಿ ತಿಂಡಿಗಳು ಮಾತ್ರವಲ್ಲ, ಬೇರೆ ಆಹಾರ ಪದಾರ್ಥ ಕೂಡ ಇದೆ. ಬಾ, ಇದೆಲ್ಲ ತಿಂದು ಖಾಲಿ ಮಾಡೋಣ.
ಹಾಗೆ ಗಣೇಶ ಸುಬ್ರಹ್ಮಣ್ಯ ಇಬ್ರು ಅಲ್ಲಿರುವ ಆಹಾರ ಎಲ್ಲಾನು ತಿನ್ನಕ್ಕೆ ಶುರು ಮಾಡಿದ್ರು. ಅವರಿಬ್ರಿಗೆ ಹೊಟ್ಟೆ ತುಂಬಿದ ಮೇಲೆ ಅಲ್ಲಿರುವ ಲಡ್ಡುಗಳನ್ನ ತೆಗೆದು ಒಬ್ರ ಮೇಲೆ ಇನ್ನೊಬ್ರು ಬಿಸಾಕಿ ಇಬ್ರು ಸೇರಿ ಆಟಾಡ್ತಾ ಇದ್ರು. ಹಾಗೆ ಆಟಾಡಿ ಆಟಾಡಿ ಅಲ್ಲೇ ಮಲ್ಗಿ ನಿದ್ದೆನೋ ಮಾಡಿದ್ರು. ಈ ಕಡೆ ಸ್ನಾನ ಮಾಡೋದಕ್ಕೆ ಹೋಗಿದ್ದ ಋಷಿಗಳು ಸ್ನಾನ ಮಾಡಿ ಊಟ ಮಾಡೋದಕ್ಕೋಸ್ಕರ ಬಂದು ಕೂತ್ಕೊಂಡ್ರು.
ನಂದಿ, ನಮಗೆ ತುಂಬ ಹಸಿವಾಗ್ತಿದೆ, ಬೇಗ ಊಟವನ್ನು ಬಡಿಸು.
ಹಾಗೆ ಋಷಿಗಳು ಹೇಳಿದ್ರಿಂದ ನಂದಿ ಅಡಿಗೆ ಮನೆಗೆ ಹೋಗಿ ನೋಡ್ದ. ಹಾಗೆ ಅಡಿಗೆ ಮನೆಗೆ ಹೋಗಿ ನೋಡಿದಾಗ ಗಣೇಶ ಸುಬ್ರಹ್ಮಣ್ಯ ಇಬ್ರು ಅಲ್ಲೇ ಮಲಗಿ ನಿದ್ರೆ ಮಾಡ್ತಾ ಇದ್ರು. ಅದು ಅಲ್ಲದೆ ಆಹಾರಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಸುಮಾರು ಆಹಾರಗಳು ಖಾಲಿಯಾಗಿರೋದನ್ನ ನಂದಿ ನೋಡ್ದ.
ಅರೆ, ಆಹಾರ ಪದಾರ್ಥಗಳೆಲ್ಲ ಖಾಲಿಯಾಗಿದೆ, ಅಡಿಗೆ ಮನೆಯೆಲ್ಲ ಚಲ್ಲಪಿಲ್ಲಿಯಾಗಿದೆ. ಇವಾಗ ನಾನು ಋಷಿಗಳಿಗೆ ಏನು ಕೊಡೋದು? ಇದನ್ನು ನೋಡಿದರೆ ವಿನಾಯಕ ಸುಬ್ರಹ್ಮಣ್ಯ ಸೇರಿ ಇದನ್ನೆಲ್ಲ ತಿಂದಿದ್ದಾರೆ ಅನಿಸುತ್ತೆ. ಇವಾಗ ಪಾರ್ವತಿ ದೇವಿ ಮಾತ್ರ ಇವರನ್ನು ಹೀಗೆ ನೋಡಿದ್ರೆ ಮುಗಿಯಿತು ಕತೆ.
ಹಾಗಂತ ಬೇಜಾರು ಮಾಡ್ಕೊಳ್ತಾ ಇದ್ದ. ಸರಿಯಾಗಿ ಆ ಸಮಯದಲ್ಲಿ ಶಿವಯ್ಯ ಪಾರ್ವತಿ ಇಬ್ರು ಭೂಲೋಕದಲ್ಲಿರುವ ಪ್ರಜೆಗಳ ಕಷ್ಟವನ್ನ ತೀರಿಸಿ ಕೈಲಾಸಕ್ಕೆ ಬಂದು ಋಷಿಗಳನ್ನ ನೋಡಿದ್ರು.
ನೀವು ಇನ್ನೂ ಊಟ ಮಾಡಲಿಲ್ಲವೇ? ನಂದೀಶ, ಯಾಕೆ ಇವರಿಗೆ ಊಟವನ್ನು ಬಡಿಸಲು ಇಷ್ಟೊಂದು ತಡ ಮಾಡಿದ್ದೀಯಾ?
ತಾಯಿ, ವಿನಾಯಕ ಸುಬ್ರಹ್ಮಣ್ಯ ಸೇರಿ ನೀವು ಮಾಡಿದ ಆಹಾರವನ್ನು ತಿಂದು ಖಾಲಿ ಮಾಡಿದ್ದಾರೆ. ಉಳಿದ ಆಹಾರ ಪದಾರ್ಥಗಳು ನೆಲಪಾಲಾಗಿದೆ. ಅವರಿಬ್ಬರು ಅಡಿಗೆ ಮನೆಯಲ್ಲಿ ನಿದ್ರೆ ಮಾಡುತ್ತಿದ್ದಾರೆ. ಪ್ರಸ್ತುತ ಋಷಿ ಮುನಿಗೆ ಬಡಿಸಲು ಯಾವ ಆಹಾರ ಪದಾರ್ಥನೂ ಇಲ್ಲ.
ದೇವಿ ಪಾರ್ವತಿಗೆ ಕೋಪ ಬಂತು. ತಕ್ಷಣ ಅಡಿಗೆ ಮನೆಯೊಳಗಡೆ ಹೋದ್ರು. ನಿದ್ರೆ ಮಾಡ್ತಾ ಇದ್ದ ಗಣೇಶ ಸುಬ್ರಹ್ಮಣ್ಯ ಇಬ್ರನ್ನು ಕೂಡ ಎಬ್ಸಿದ್ರು.
ಏನಿದು ಏನಿದು ನೀವು ಮಾಡಿರುವ ಕೆಲಸ? ಇದೇನಾ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದು?
ಅಮ್ಮ, ಏನಾಯ್ತು? ಯಾಕೆ ನೀವು ಇಷ್ಟೊಂದು ಕೋಪದಲ್ಲಿದ್ದೀರಾ?
ಹಾಗೆ ಗಣೇಶ ಕೇಳಿದಾಗ ನಂದಿ ಎಲ್ಲ ವಿಷಯವನ್ನು ಹೇಳಿದ.
ಅಮ್ಮ, ನಿಜವಾಗ್ಲೂ ಈ ಆಹಾರ ಪದಾರ್ಥವನ್ನು ನಮಗೆ ಮಾಡಿದ್ದು ಅಂತ ಅಂದ್ಕೊಂಡು. ಹೌದಮ್ಮ, ಅದಕ್ಕೆ ನಾವು ಇದನ್ನೆಲ್ಲ ತಿಂದ್ಬಿಟ್ಟು.
ಯಾವ ಕೆಲಸವನ್ನು ಆರಂಭಿಸುವ ಮೊದಲು ಒಂದಕ್ಕೆ ಎರಡು ಬಾರಿ ಆಲೋಚನೆ ಮಾಡಬೇಕು. ನೀವು ಹೊಟ್ಟೆ ತುಂಬ ಊಟ ಮಾಡಿದ್ರಿ, ಪರವಾಗಿಲ್ಲ. ಆದರೆ ಮಿಕ್ಕಿರುವ ಆಹಾರ ಪದಾರ್ಥವನ್ನು ಯಾಕೆ ನೆಲ ಸಮಾನ ಮಾಡಿದ್ದೀರಾ? ನೀವು ಆಹಾರ ಪದಾರ್ಥವನ್ನು ವ್ಯರ್ಥ ಮಾಡಿದ್ದೀರಾ. ನಿಮಗೆ ಅದರ ಬೆಲೆ ಗೊತ್ತಾಗಬೇಕು.
ಹಾಗೆ ದೇವಿ ಪಾರ್ವತಿಗೆ ತುಂಬಾನೂ ಕೋಪ ಬಂತು. ಮಕ್ಕಳಿಬ್ರಿಗೂ ಪಾಠ ಕಲಿಸಿಕೊಡ್ಬೇಕು ಅಂತ ಅವರು ನಿರ್ಧಾರ ಮಾಡಿದ್ರು.
ಹೊರಗಡೆ ಋಷಿ ಮುನಿಗಳು ಹಸಿವಲ್ಲಿ ಕುಳಿತಿದ್ದಾರೆ. ನೀವು ಏನ್ ಮಾಡ್ತೀರಾ ನನಗೆ ಗೊತ್ತಿಲ್ಲ. ನೀವಿಬ್ಬರೂ ಸೇರಿ ಅಡಿಗೆ ಮಾಡ್ಬೇಕಾಗುತ್ತೆ. ಹೊರಗೆ ಕೂತಿರುವ ಋಷಿಮುನಿಗಳಿಗೆ ನೀವು ಬಡಿಸಬೇಕಾಗುತ್ತೆ. ಅವರ ಹಸಿವನ್ನು ನೀವೇ ತೀರಿಸಬೇಕು.
ಹಾಗೆ ದೇವಿ ಪಾರ್ವತಿ ಹೇಳಿದ್ರಿಂದ ಗಣೇಶ ಸುಬ್ರಹ್ಮಣ್ಯ ಇಬ್ರು ಸೇರಿ ಮೊದಲು ಅಡಿಗೆ ಮನೆನ ಸ್ವಚ್ಛ ಮಾಡ್ಬೇಕು ಅಂತ ಅಂದ್ಕೊಂಡ್ರು. ಹಾಗೆ ಅಡಿಗೆ ಮನೆನ ಸ್ವಚ್ಛ ಮಾಡಿ ಆಮೇಲೆ ಅಡಿಗೆ ಮಾಡಕ್ಕೆ ಶುರು ಮಾಡಿದ್ರು.
ಸುಬ್ರಹ್ಮಣ್ಯ, ಮೊದಲು ನಾವು ಲಡ್ಡು ಮಾಡೋಣ. ನಾನು ಲಡ್ಡು ಮಾಡ್ತಾ ಇರ್ತೀನಿ, ನೀನವರಿಗೆ ಬಡಿಸ್ತಾ ಇರು.
ಹಾಗೆ ಗಣೇಶ ಲಡ್ಡುಗಳನ್ನ ತಯಾರು ಮಾಡ್ತಾ ಇದ್ದ. ಇನ್ನೊಂದ್ ಕಡೆ ಸುಬ್ರಹ್ಮಣ್ಯ ಹೋಗಿ ಋಷಿಗಳಿಗೆ ಆ ಲಡ್ಡುಗಳನ್ನ ಕೊಡ್ತಾ ಇದ್ದ.
ಅಣ್ಣ, ಎಲ್ಲರೂ ಲಡ್ಡು ತಿಂತಿದ್ದಾರೆ, ನೀನು ಸ್ವಲ್ಪೊತ್ತು ವಿಶ್ರಾಂತಿ ತಗೋ. ನಾನು ಕಡುಬು ಮಾಡ್ತಾ ಇರ್ತೀನಿ, ನೀವು ಅದನ್ನು ತಗೊಂಡೋಗಿ ಅವರಿಗೆ ಬಡಿಸ್ತಾ ಇರಿ.
ಹಾಗೆ ಗಣೇಶ ಸ್ವಲ್ಪ ವಿಶ್ರಾಂತಿ ತಗೊಂಡ. ಆವಾಗ ಸುಬ್ರಹ್ಮಣ್ಯ ಕಡುಬುಗಳನ್ನ ಮಾಡ್ತಾ ಇದ್ದ. ಆ ಕಡುಬುಗಳನ್ನ ಗಣೇಶ ತಗೊಂಡು ಹೋಗಿ ಋಷಿಗಳಿಗೆ ಕೊಡ್ತಾ ಇದ್ದ.
ಸುಬ್ರಹ್ಮಣ್ಯ, ನೀನಿವಾಗ ವಿಶ್ರಾಂತಿ ತಗೋ, ನಾನು ಪುಳಿಯೋಗರೆ ಮಾಡ್ತೀನಿ. ಅಣ್ಣ, ವಿಶ್ರಾಂತಿ ತಗೊಳ್ಳುವ ಅವಶ್ಯಕತೆ ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ. ನೀವು ಪುಳಿಯೋಗರೆ ಮಾಡಿ, ನಾನು ಉಳಿದ ಅಡಿಗೆಯನ್ನು ಮಾಡ್ತೀನಿ. ಆ ನಂತರ ನಾವಿಬ್ಬರು ಒಟ್ಟಿಗೆ ಹೋಗಿ ಅವರಿಗೆ ಬಡಿಸೋಣ.
ಹಾಗೆ ಅವರು ತಯಾರು ಮಾಡಿದ ಆಹಾರವನ್ನ ಋಷಿಗಳಿಗೆ ಬಡಿಸಿದ್ರು.
ಇವತ್ತು ನಮಗೆ ತುಂಬಾನೇ ತೃಪ್ತಿಯಾಗಿದೆ. ತುಂಬ ರುಚಿಯಾದ ಆಹಾರಗಳನ್ನು ತಿಂದಿದ್ದೀವಿ. ತಾಯಿ, ನಿಮಗೆ ಧನ್ಯವಾದಗಳು. ನಾವಿವಾಗ ಭೂಲೋಕಕ್ಕೆ ಹೊರಡ್ತೀವಿ.
ಹಾಗೆ ಋಷಿಗಳು ಧನ್ಯವಾದನ ತಿಳಿಸಿ ಅಲ್ಲಿಂದ ಭೂಲೋಕಕ್ಕೆ ಹೋದ್ರು.
ಆಹಾರ ಪದಾರ್ಥವನ್ನು ವ್ಯರ್ಥ ಮಾಡಿ ತಪ್ಪು ಮಾಡಿದ್ದೀರಾ. ಆದರೆ ಪುನಃ ಅದೇ ಪದಾರ್ಥವನ್ನು ಮಾಡಿ ಋಷಿ ಮುನಿಗಳಿಗೆ ಬಡಿಸಿ ನೀವು ಮಾಡಿದ ತಪ್ಪನ್ನು ತಿದ್ದಿಕೊಂಡಿದ್ದೀರಾ.
ಹಾಗೆ ದೇವಿ ಪಾರ್ವತಿ ಗಣೇಶ ಹಾಗೂ ಸುಬ್ರಹ್ಮಣ್ಯನ ಹತ್ತಿರ ಹೇಳಿದ್ರು, ಅಡಿಗೆ ಮಾಡಿ ಋಷಿಗಳಿಗೆ ಅನ್ನ ಹಾಕಿ ತಾಯಿಯ ಕೋಪನ ಕಡಿಮೆ ಮಾಡಿದೀವಿ ಅಂತ ಮಕ್ಕಳು ಅಂದ್ಕೊಂಡ್ರು.